Hi friends, welcome back to my channel. So ಇವತ್ತು ಕೂಡ ಸಿಂಪಲ್ ಆಗಿ ಅರ್ಧ ಗಂಟೆಯಿಂದ 1 ಅವರಲ್ಲಿ ಹಾಕೊಳ್ಳುವಂಥ ಡಿಸೈನ್ನ ತೊಗೊಂಡು ಬಂದಿದ್ದೀನಿ. ಅದಕ್ಕೆ ಈ ಥರ ರೌಂಡ್ ಬೀಡ್ ಯೂಸ್ ಮಾಡ್ತಾ ಇದ್ದೀನಿ. 50 ಎಳೆ ದಾರ ಹೀಗೆ ಫೋಲ್ಡ್ ಮಾಡಿದ್ರೆ ಇದು 100 ಎಳೆ ಆಗಿದೆ. ಸೊ 100 ಎಳೆ ದಾರ ಮತ್ತೆ ಫೋಲ್ಡ್ ಮಾಡಿದ್ರೆ 200 ಎಳೆ ದಾರ ಆಗುತ್ತೆ. ಹೇಗೆ ನೋಡಿ, ಇಲ್ಲಿಗೆ ಲೇಸ್ಗೆ ಚುಚ್ಚಿದ್ದೀನಿ. ಸೊ ಒಂದು ಈ ಥರ ರೌಂಡ್ ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಎಳ್ಕೊತಾ ಇದ್ದೀನಿ ದಾರನ. ಸೊ ನೋಡಿದ್ರಲ್ಲ, ನಿಧಾನಕ್ಕೆ ಎಳ್ಕೊಳ್ಳಿ, ಅದು ಹೋಲ್ ಸ್ವಲ್ಪ ಚಿಕ್ಕದಾಗಿರುತ್ತೆ. ಸೊ ನಿಧಾನಕ್ಕೆ ಎಳ್ಕೊಂಡು ಈ ರೀತಿ ಹೆಬ್ಬೆಟ್ಟಿನ ಸಹಾಯದಿಂದ ಟೈಟಾಗಿ ಇಟ್ಕೊಂಡು ಎಲ್ಲ ಒಂದೇ ನೇರಕ್ಕೆ ಮಾಡ್ಕೊಳ್ಳಿ. ಇಲ್ಲಿ ಎಷ್ಟು ಉದ್ದ ಬೇಕು ನಮಗೆ ಅಷ್ಟು ಉದ್ದಕ್ಕೆ ನಾನಿಲ್ಲಿ ಸಿಲ್ಕ್ ಥ್ರೆಡ್ನ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇದು 200 ಎಳೆ ದಾರ ಆಗಿದೆ. 50 ಎಳೆ ದಾರನ ನಾನು ಸೂಜಿಗೆ ಹಾಕ್ಕೊಂಡಿದ್ದೆ, ಅದು 100 ಎಳೆ ಆಯಿತು. ಫೋಲ್ಡ್ ಮಾಡ್ತೀವಲ್ಲ ಫ್ರೆಂಡ್ಸ್, 100 ಎಳೆ ಆಗಿತ್ತು. ಈಗ ಬಟ್ಟೆಗೆ ಹಾಕಿ ಎಳೆಯೋದ್ರಿಂದ ಇದು 200 ಎಳೆ ದಾರ ಆಗಿದೆ. ಸೊ ನಿಧಾನಕ್ಕೆ ಹೆಬ್ಬೆಟ್ಟಿನ ಸಹಾಯದಿಂದ ಜರಿ ಥ್ರೆಡ್ನ ಈ ರೀತಿ ಸುತ್ತುತ್ತಾ ಬರಬೇಕು. 4ರಿಂದ 5 ರೌಂಡ್ ಸುತ್ತಿ ಸೊ ಟೈಟಾಗಿ ಸುತ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅದಾದಮೇಲೆ ಹೂ ಕಟ್ಟೋ ರೀತಿಯಲ್ಲಿ 2ರಿಂದ 3 ನಾಟ್ ಹಾಕ್ಕೊಳ್ಳಿ. ಸ್ವಲ್ಪ ನಿಧಾನಕ್ಕೆ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ನಾವು ಶಾರ್ಟಲ್ಲಿ ಕಟ್ ಮಾಡಿಬಿಟ್ಟಿರ್ತೀವಿ ಸಿಲ್ಕ್ ಥ್ರೆಡ್ನ. ಸೊ ಹಿಂಗೆ ಮಧ್ಯದಲ್ಲಿ ಸಿಗಾಕೊಂಡ್ಬಿಡುತ್ತೆ ಸಿಲ್ಕ್ ಥ್ರೆಡ್ಡು. ಸೊ ನಿಧಾನಕ್ಕೆ ನೋಡಿ ಕಟ್ ಮಾಡಿಕೊಂಡು ಸ್ವಲ್ಪ ಉದ್ದ ದಾರ ಬಿಟ್ಟು, ಅಂದರೆ ಜರಿ ಥ್ರೆಡ್ನ ಬಿಟ್ಟು ನಾವು ಜೀರ್ಗಂಟು ಅಂತೀವಲ್ಲ ಫ್ರೆಂಡ್ಸ್, ಆ ರೀತಿ 2ರಿಂದ 3 ಜೀರ್ಗಂಟನ್ನ ಹಾಕೋಬೇಕಾಗತ್ತೆ. ಸೊ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಡಿಸೈನ್ಸ್ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ, ಹೋಗಿ ಒಂದ್ಸತಿ ಚೆಕ್ ಮಾಡಿ. ಸೊ 2ರಿಂದ 3 ನಾಟ್ ಆದಮೇಲೆ ಈ ಜರಿ ಥ್ರೆಡ್ ಏನಿದೆ ಅದನ್ನು ಅರ್ಧಕ್ಕೆ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನೋಡಿ, ಈ ಥರ ಬರುತ್ತೆ, ಒಂಥರ ಟಸಲ್ಸ್ ರೀತಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಟ್ರೈ ಮಾಡಿ ಎಲ್ಲರೂ, ಸೀರೆಗಂತೂ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಕಾಂಬಿನೇಷನ್ ಕಲರ್ ಏನಾರು ಯೂಸ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಫ್ರೆಂಡ್ಸ್. 100% ಇದು ಗ್ರ್ಯಾಂಡ್ ಲುಕ್ ಕೊಟ್ಟೇ ಕೊಡುತ್ತೆ. ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸೊ ಮತ್ತೆ ನಾನು ನೀಡಲ್ಗೆ ಚುಚ್ಚಿ ದಾರಾನ ಮೇಲೆ ತೆಗೆದಿದ್ದೀನಿ. ಈಗ ರೌಂಡ್ ಬೀಡ್ ಒಂದನ್ನ ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ ಸೂಜಿಗೆ. ಸೊ ದಾರಾನ ಮೇಲೆ ಎಳ್ಕೊತಾ ಇದ್ದೀನಿ. ನನಗೆ ಎಷ್ಟು ಉದ್ದ ಬೇಕು ಅಷ್ಟು ಉದ್ದಕ್ಕೆ ಸಿಲ್ಕ್ ಥ್ರೆಡ್ನ ಎಳ್ಕೊಂಡಿದ್ದೀನಿ. ಸೊ ಹೆಬ್ಬೆಟ್ಟಿನ ಸಹಾಯದಿಂದ ಟೈಟಾಗಿ ಇಟ್ಕೊಂಡು ಎಷ್ಟು ಉದ್ದ ಬೇಕು ಅಷ್ಟುದ್ದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ ಸಿಲ್ಕ್ ಥ್ರೆಡ್ನ. ಈಗ ಜರಿ ಥ್ರೆಡ್ ತಗೋಬೇಕು ಫ್ರೆಂಡ್ಸ್. ಸೊ ಜರಿ ಥ್ರೆಡ್ನ ಫಸ್ಟ್ಗೆ ಸ್ವಲ್ಪ ಉದ್ದ ಬಿಟ್ಟು ಹೆಬ್ಬೆಟ್ಟಲ್ಲಿ ಈ ರೀತಿ ಟೈಟಾಗಿ ಇಟ್ಕೊಳ್ಳಿ. 5ರಿಂದ 6 ರೌಂಡು ಈ ರೀತಿ ನಿಧಾನಕ್ಕೆ ಟೈಟಾಗಿ ಸುತ್ತಿ ಹೂ ಕಟ್ಟೋ ರೀತಿಲಿ 2-3 ನಾಟ್ ಹಾಕ್ಕೊಳ್ಳಿ.
2-3 ನಾಟ್ ಆದಮೇಲೆ ದಾರನ ಸ್ವಲ್ಪ ಉದ್ದಕ್ಕೆ ಬಿಟ್ಟು ಕಟ್ ಮಾಡಿಬಿಟ್ಟು ಹಿಂದೆ ತಿರುಗಿಸಿ 2ರಿಂದ 3 ಜೀರ್ಗಂಟು ಹಾಕೋಬೇಕಾಗತ್ತೆ. ಸೊ ಫ್ರೆಂಡ್ಸ್, ನಿಧಾನಕ್ಕೆ ನೋಡಿ ಹಾಕ್ಕೊಂಡು ದಾರನ ಹತ್ತಕ್ಕೆ ಕಟ್ ಮಾಡ್ಕೊಂಬಿಡಿ, ಅಂದರೆ ಸಿಲ್ಕ್ ಥ್ರೆಡ್ನ ಹತ್ತಕ್ಕೆ ಕಟ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ರೀತಿ ಬರುತ್ತೆ. ತುಂಬ ಚೆನ್ನಾಗಿ ಇದೆ, ನಾನು ಆಲ್ರೆಡಿ ಹೇಳಿದ್ದೀನಿ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನಾನು ಇದನ್ನು ಪೂರ್ತಿ ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ. ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ ಅದರಿಂದ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಾನು ಪ್ರತಿ ವಿಡಿಯೋಲೂ ಹೇಳ್ತಾ ಇರ್ತೀನಿ, ಇದೇ ರೀತಿ ತುಂಬ ಡಿಸೈನ್ಸ್ ಇದೆ, ನನ್ನ ಡಿಸ್ಕ್ರಿಪ್ಷನಲ್ಲಿ ಹೋಗಿ ಚೆಕ್ ಮಾಡಿ ಅಂತ. ಸೊ ದಯವಿಟ್ಟು ಒಂದ್ಸತಿ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಇದರಿಂದ ನನ್ನ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ಎಲ್ರಿಗಿನ್ನ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಸೊ ನೋಡಿ ಫ್ರೆಂಡ್ಸ್, ಡಿಸೈನ್ ಈ ರೀತಿ ಬಂದಿದೆ. ನಾನು 3 ಕಲರ್ನ ಯೂಸ್ ಮಾಡಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಈ ರೀತಿ ಮಾಡಿದೆ. ಸೊ ಹೇಗಿದೆ ಅಂತ ಹೇಳೋದು ಬೇಡ, ಕಮೆಂಟ್ ಮಾಡ್ತೀರಾ ಅಂತ ನಾನು ಅನ್ಕೋತಾ ಇದ್ದೀನಿ. ಸೊ ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಮುಂದಿನ ಡಿಸೈನ್ ಜೊತೆಗೆ. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಕಮೆಂಟ್ ಮಾಡ್ತಾ ಇರಿ ಅಂತ ಹೇಳ್ತಾ thank you all.